ಹಾಯ್ ಫ್ರೆಂಡ್ಸ್, ನಾನು ಕಲಾವತಿ. ಇವತ್ತು ನಮ್ಮನೇಲಿ ಏನು ಅಡುಗೆ ಮಾಡ್ತಾಯಿದ್ದೀನಿ ಅಂದರೆ ಕಾಳುಳಿ, ಅವರೆಕಾಳು ಹುಳಿ. ನೋಡಿ ಫ್ರೆಂಡ್, ನೋಡೋದಲ್ಲ ಫ್ರೆಂಡ್ಸ್, ನಂಗೊಂದು ಲೈಕು ಕಮೆಂಟ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಅವರೆಕಾಳು ಬೇಯಲಿಕ್ಕೆ ಹಾಕಿದ್ದೀನಿ, ಆಲೂಗಡ್ಡೆ ಬದನೆಕಾಯಿ ರೆಡಿ ಇದೆ. ಮತ್ತು ಉಪ್ಪು ಹಾಕೋಣ, ರುಚಿಗೆ ತಕ್ಕಷ್ಟು ಉಪ್ಪು, ಪುಡಿ ಉಪ್ಪು. ನಾನು ಕಲ್ಲುಪ್ಪು ಹಾಕೋದು ಆಲ್ರೆಡಿ ಇವತ್ತು ಪುಡಿ ಉಪ್ಪು ತಗೊಂಡಿದ್ದೀನಿ, ಸ್ವಲ್ಪ ಬೇಯಲಿ. ಮತ್ತು ಸಾಂಬಾರಿಗೆ ಏನೇನು ಬೇಕು ಅನ್ನೋದು ಹೇಳ್ತೀನಿ, ನಾನು ಮಾಡೋದು ಹೇಗೆ ಅಂತಂತ. ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಇದು ಸ್ವಲ್ಪ ರುಚಿ ಚೆನ್ನಾಗಿರುತ್ತೆ ಅಂದ್ರೆ ಒಂದೆರಡು ಹಸಿಮೆಣ್ಸಿನ್ಕಾಯಿ, ಮತ್ತು ಬಾಡಿಗೆ ಒಂದು 4 ಮೆಣಸಿನ್ಕಾಯಿ, ಬಾಡಿಗೆ ಮೆಣಸಿನ್ಕಾಯಿ ಕಲ್ಲರ್ಗೆ ಅಂತಂತ, ಮತ್ತು ಗುಂಟೂರು ಮೆಣಸಿನ್ಕಾಯಿ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಬಾಡಿಗೆ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ, ರುಬ್ಲಿಕ್ಕೆ 2 ಟೊಮೊಟೊ, ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಶುಂಠಿ, ಮತ್ತು ಜೀರಿಗೆ, ಗಸಗಸೆ, ಲವಂಗ, ಚಕ್ಕೆ, 2 ಏಲಕ್ಕಿ, ಗಸಗಸೆ ಒಂದು ಟೀ ಸ್ಪೂನ್, ಜೀರಿಗೆ 1 ಟೀ ಸ್ಪೂನ್, ಧನಿಯಾ 2 ಟೀ ಸ್ಪೂನ್, ಮತ್ತು ಹುಣಸೆಹಣ್ಣು, ಕೊಬ್ಬರಿ, ಟೊಮೊಟೊ ಬೇಯಲಿಕ್ಕೆ, ಕೊತ್ತಂಬರಿ ಸೊಪ್ಪು ರುಬ್ಲಿಕ್ಕೆ, ಮತ್ತು ಸಾಂಬಾರು ಲಾಸ್ಟಿಗೆ ಹಾಕೋದಕ್ಕೆ ಅರಿಶಿನ. ಈಗ ಫ್ರೈ ಮಾಡ್ಕೊಳ್ಳೋಣ. ಪ್ಲೀಸ್ ಫ್ರೆಂಡ್ಸ್, ಒಂದು ಲೈಕ್ ಒಂದು ಕಮೆಂಟ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದು ಹಳ್ಳಿ ಸ್ಟೈಲಲ್ಲಿ ನಾನು ಮಾಡ್ತಿರೋದು ನೋಡಿ, ನೀವು ಒಂದ್ಸಲ ಟ್ರೈ ಮಾಡಿ. ಕೊಬ್ಬರಿ ಇಲ್ಲಿದೆ ನೋಡಿ ಫ್ರೆಂಡ್, ಎಣ್ಣೆ ಕಾದಿದೆ. ಈಗ 2 ಟೀ ಸ್ಪೂನ್ ಧನಿಯಾ ಕಾಳು ಹಾಕೋಣ ಹುರಿಲಿಕ್ಕೆ. ಸ್ವಲ್ಪ ಲೋ ಫ್ಲೇಮೇ ಮಾಡ್ಕೊಳ್ಳೋಣ. ಲೋ ಫ್ಲೇಮೇ ಮಾಡ್ಕೊಳ್ಳೋಣ. ಸ್ವಲ್ಪ ಅದು ಕೆಂಪಲ್ಲಿ ನಾನು ಆಯಿಲ್ ಹಾಕಿದ್ದೀನಿ, ನೀವು ಆಯಿಲಲ್ಲೇ ಹುರ್ಕೊಳ್ಳಿ, ಚೆನ್ನಾಗಿರುತ್ತೆ. ಇಲ್ಲಿ ಅವರೆಕಾಳು ಬೇಯಲಿಕ್ಕೆ ಇಟ್ಟಿದ್ದೀನಿ, ಮತ್ತು ಆಲೂಗಡ್ಡೆ ಬದನೆಕಾಯಿ ರೆಡಿಯಾಗಿದೆ. ಸ್ವಲ್ಪ ಬೇಯಲಿ ಸ್ಟಾರ್ಟ್ ಆದಮೇಲೆ ಇದು ಕಟ್ ಮಾಡಿ ಹಾಕೋಣ. ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಟೊಮೊಟೊ ಹಾಕೋಣ. ಫಸ್ಟೇ ಹುಳಿ ಬಿದ್ದುಬಿಟ್ರೆ ಸ್ವಲ್ಪ ಬೇಯೋದು ಲೇಟಾಗುತ್ತೆ. ಈಗ ಸಾರು ರುಬ್ಲಿಕ್ಕೆ ಏನೇನು ಬೇಕಂತ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ನೀವು ಒಂದ್ಸಲಿ ಟ್ರೈ ಮಾಡಿ ಫ್ರೆಂಡ್, ನೋಡಿ, ಸುಮ್ಮನೆ ನೋಡಿ ವಿಡಿಯೋ ಮೇಲೆ ಎತ್ಬಿಡಿ, ಒಂದು ಲೈಕ್ ಒಂದು ಕಾಮೆಂಟ್ ಕೊಡಿ.
ನೋಡಿ ಫ್ರೆಂಡ್, ಕೆಂಪಾಗಿದೆ. ಈಗ ಮೆಣಸಿನ್ಕಾಯಿ ಹಾಕಿ ಫ್ರೈ ಮಾಡ್ತಿದ್ದೀನಿ. ಒಂದು 2 ಮಿನಿಟ್ಸ್ ಬಿಟ್ಟು. ಮತ್ತು ಕರ್ಬೇವಿನ ಸೊಪ್ಪು. ನೋಡಿ, ಧನಿಯಾ ಕಲರ್ ಚೇಂಜ್ ಆಗಿದೆ. ಸ್ವಲ್ಪ ಕೆಂಪಾಗಬೇಕು. ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೊಬೇಕು. ಮತ್ತು ಈಗ ಈರುಳ್ಳಿ ಹಾಕೋಣ. ನೋಡಿ ಫ್ರೆಂಡ್, ನಾನು ಯಾವ ಥರ ಮಾಡ್ತೀನ ನೀವು ಅದೇ ಥರ ಮಾಡಿ, ತುಂಬ ಚೆನ್ನಾಗಿರುತ್ತೆ ಕಾಳುಳಿ. ಕೆಲವರು ಇದು ಸಾಂಬಾರು ಪುಡಿ ಹಾಕ್ತಾರೆ, ಆದರೆ ನಾನು ಸಾಂಬಾರು ಪುಡಿ ಹಾಕಲ್ಲ. ಸ್ವಲ್ಪ ಫ್ರೈ ಆಗಲಿ, ಇದು ಸ್ವಲ್ಪ ಫ್ರೈ ಆಗಲಿ. ಮತ್ತು ಆಲೂಗಡ್ಡೆ ಕಟ್ ಮಾಡ್ಕೊಬೇಕೀಗ. ನಾನೀಗ ಆಲೂಗಡ್ಡೆ ಕಟ್ ಮಾಡಿದ್ದೀನಿ. ಇದು ಬೇಯಲಿ ಸ್ಟಾರ್ಟ್ ಆಗಿದೆ. ಒಂದು 2 ಮಿನಿಟ್ಸ್ ಇದು ಸ್ವಲ್ಪ ಬೇಯಲಿ, ಆಮೇಲೆ ಆಲೂಗಡ್ಡೆ ಹಾಕೋಣ. ಈಗ ಸ್ವಲ್ಪ ಇದಕ್ಕೆ ಅರಿಶಿನ ಹಾಕೋಣ. ಅರಿಶಿನ ಹಾಕಿದ್ರೆ ಕಲರ್ ಚೆನ್ನಾಗಿ ಕಾಣುತ್ತೆ. <laughs> ನೋಡಿ ನೋಡಿ ನೋಡಿ, ಕಲರ್ ಯಾವ ಥರ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್. ಈರುಳ್ಳಿ ಫ್ರೈ ಆಗಿದೆ, ಸ್ವಲ್ಪ ಆಗಬೇಕು. ಈಗ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, 2 ಟೊಮೆಟೊ ಫ್ರೈ ಮಾಡಲಿಕ್ಕೆ ಹಾಕ್ತಾ ಇದ್ದೀನಿ. ಈಗ ಏನು ಹಾಕ್ತಿದ್ದೀನಿ ಗೊತ್ತಾ? ಇಲ್ಲಿ ನೋಡಿ, ಇಲ್ಲಿ ನೋಡಿ, ಜೀರಿಗೆ, ಗಸಗಸೆ, ಚಕ್ಕೆ, ಒಂದು ಪೀಸ್ ಚಕ್ಕೆ, 3 ಲವಂಗ, 4 ಲವಂಗ, 1 2 ಏಲಕ್ಕಿ. ಈಗ ಇದನ್ನು ಸ್ವಲ್ಪ ಅಲ್ಲಾಡ್ಸೋಣ. ಇದನ್ನ ಈಗ ಅಲ್ಲಾಡಿಸಿ ಸ್ವಲ್ಪ ಇದು ಇದರಲ್ಲಿ ಫ್ರೈ ಮಾಡ್ತಾ ಮಾಡ್ತಾನೆ ಅದು ಫ್ರೈ ಆಗುತ್ತೆ. ಈಗ ಇದಕ್ಕೆ ಒಂಚೂರು, ಇದಕ್ಕೊಂದು ಸ್ವಲ್ಪ ಹಾಕೋಣ. ಇದಕ್ಕೇನು ಫಿಗರ್, ಇದು ಫಿಗರ್ ಅರಿಶಿನ ಅದು ಹಾಕಿದ್ರೇನೆ ಅದು ಕಲರ್ ಚೆನ್ನಾಗಿ ಕಾಣಿಸೋದಿಲ್ಲಿ. ನೀವೇನು ಮಾಡ್ತಾ ಇದ್ದೀರಾ, ಅದು ಯಾವ ಥರ ಕಾಣ್ತಾ ಇದೆ ಅನ್ನೋದಕ್ಕೆ. ನೋಡಿ ಫ್ರೆಂಡ್, ಎಲ್ಲನೂ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರಿಕೊಂತಾ ಇರಬೇಕು. ಸ್ವಲ್ಪ ಅದೆಲ್ಲ ಬಾಡೈತೆ, ಎಣ್ಣೆಲಿ ಫ್ರೈ ಆಗೈತೆ ಅನ್ನೋಗೆ ಇಳಿಸ್ಕೊಬೇಕು. ಕೊತ್ತಂಬರಿ ಸೊಪ್ಪು ಲಾಸ್ಟಲ್ಲಿ ಹಾಕೋಣ. ಈಗ ಇದು ಬೇಯ್ತಾ ಇದೆ. ಈಗ ಆಲೂಗಡ್ಡೆ ಹಾಕ್ತಾಯಿದ್ದೀನಿ ನೋಡಿ ಫ್ರೆಂಡ್, ಆಲೂಗಡ್ಡೆ ಹಾಕಿದ್ದೀನಿ. ಸಿಪ್ಪೆ ಜೀವ ಬೇಕು, ನಾವು ಸಿಪ್ಪೆ ಜೀವ ಹಾಕ್ತೀವಿ. ನೀವು ಯಾವ ಥರ ಹಾಕ್ತೀರಾ? ಸಿಪ್ಪೆ ಥರ, ಸಿಪ್ಪೆ ಸೇರ್ಸಿ ಹಾಕ್ತೀರಾ?
ಈಗ ಸ್ವಲ್ಪ ಕೊಬ್ಬರಿ ಹಾಕೋಣ. ಎಣ್ಣೆಯಲ್ಲೇ ಫ್ರೈ ಮಾಡಿಬಿಟ್ರೆ ಸಾಂಬಾರು ಕೆಡೋದಿಲ್ಲ 2 ದಿವಸ ಆದ್ರೂ. ನಿಮ್ಮ ಕೊಬ್ಬರಿ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ ಫ್ರೆಂಡ್. ನಾನು ಒಂದು ಸ್ವಲ್ಪ ಒಂದು ಕಪ್ ಹಾಕಿದ್ದೀನಿ, ಒಂದು ಅರ್ಧ ಚಿಪ್ಪು, ಇನ್ನೂ ಕಮ್ಮಿನೇ ಇದೆ, ಅರ್ಧ ಚಿಪ್ಪು ಇಲ್ಲ. ಹಾಕಿ ಇದರಲ್ಲಿ ಚೆನ್ನಾಗಿ ಫ್ರೈ ಮಾಡೋಣ. ಈಗ ನೋಡಿ ಸ್ವಲ್ಪ ಬೆಂದಿದೆ ಕಾಳು. ಟೊಮೊಟೊ ಹಾಕೋಣ. ನಾನು 2 ಟೈಮ್ಗೆ ಸಾಂಬಾರು ಮಾಡೋಕ್ಕಾಗಿದ್ದೀನಿ ಫ್ರೆಂಡ್. ನಾನು ಬೆಳಗ್ಗೆಗೂ ಇಲ್ಲ ಮಧ್ಯಾಹ್ನಕ್ಕೂ ಆಗುತ್ತೆ ಅಂತ ಅಂದ್ಬಿಟ್ಟು ಸಾಂಬಾರು ಸ್ವಲ್ಪ ಹೆಚ್ಚಿಗೆ. ನಂಗೆ ಕೆಲ್ಸಕ್ಕೂ ಬರೀ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಟೈಮ್ ಆದರೆ ಟಕ ಟಕ ಒಂದು ರೈಸ್ ಮಾಡಿ ಕೊಡ್ತೀನಿ, ಸಾಂಬಾರು ಬಿಟ್ಕೊಂಡು ಹೊರ್ಟೋಯ್ತಾ ಇರ್ತೀನಿ. ಈಗ ಕೊತ್ತಂಬರಿ ಸೊಪ್ಪು ಹಾಕೋಣ. ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ ನಾನು. ರುಬ್ಲಿಕ್ಕೆ ಸ್ವಲ್ಪ ಕಟ್ಕಡ್ಡಿನ ಹಾಕಿದ್ದೀನಿ. ಸಾಂಬಾರ್ಗೆ ಹಾಕಿದ್ರೆ ಸ್ವಲ್ಪ ಸೊಪ್ಪು ಸೊಪ್ಪಿದೆ. ಹೊರ್ಟೋಯ್ತಾ ಇರ್ತೀನಿ, ಎಲ್ಲೆಲ್ಲ ಕೆಲ್ಸಕ್ಕೆ ಹೋಯ್ತಾ ಇರ್ತೀನಿ. ಬೆಳಗ್ಗೆ ಟೈಮ್ ಆಗ್ಬಿಟ್ಟಿರ್ತದಲ್ಲ, ಓಡ್ತಾ ಇರ್ತೀನಿ. ಈಗ ಇದು ಫ್ರೈ ಆಗಿದೆ, ಇದು ಇಳಿಸೋಣ. ಎಲ್ಲ ಫ್ರೈ ಆಗಿದೆ, ಇಳಿಸೋಣ. ಕೊತ್ತಂಬರಿ ಸೊಪ್ಪು ಹಾಗೇ ಇರಲಿ, ಹಾಗೆ ಇದ್ರೆ ಚೆನ್ನಾಗಿರೋದು, ಬಾಡಿದ್ರೆ ಚೆನ್ನಾಗಿರೋದು. ನೋಡಿ ಫ್ರೆಂಡ್, ಬದನೆಕಾಯಿ ಕಟ್ ಮಾಡಿ ಇಟ್ಟಿದ್ದೀನಿ. ಬದನೆಕಾಯಿ ಕಸರಿ ಬರ್ಬಾರ್ದಂತ ಒಂದು ಸ್ವಲ್ಪ ಉಪ್ಪು ಹಾಕ್ರಿ, ಕಹಿ ಬರಲ್ಲ. ಸ್ವಲ್ಪ ಟೈಮ್ ಬಿಡೋದ್ರೆ ಹಂಗೆ ಕಟ್ ಮಾಡಿ ಹಂಗೆ ಹಾಕಿದ್ರೆ ಏನು ಬೇಕಿಲ್ಲ. ಈಗ ಬದನೆಕಾಯಿ ಹಾಕ್ತಾಯಿದ್ದೀನಿ. ನೋಡಿ ನೋಡಿ ಹೇಗಿದೆ ಕಲರು. ಈಗೆಲ್ಲ ಆಡ್ತೀನಿ ಅಂತ ಏನೋ ಅನ್ಕೊಂಬೇಡಿ, ನಿಮಗೂ ಕೇಳೋಕೆ ಸ್ವಲ್ಪ ಎಂಟರ್ಟೈನ್ಮೆಂಟ್ ಇರ್ತದಲ್ಲ, ಅದಕ್ಕೆ. ಈಗ ಖಾರ ರುಬ್ಲಿಕ್ಕೆ ಹಾಕೋಣ. ನಾನು ಒಂದು 10 ಪೀಸ್ ಗೋಡಂಬಿ ಪೀಸ್ ಹಾಕಿದ್ದೀನಿ. ನೀವು ಬೇಕು ಅಂದರೆ ಸ್ವಲ್ಪ ಹಸಿ ಕಾಳು ಬೇಕಾದ್ರೆ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಕೆಲವರು ಕಳೆ ಬೀಜ ಹಾಕ್ತಾರೆ, ಇನ್ನು ಕೆಲವರು ಕಳೆಪಪ್ಪು ಹಾಕ್ತಾರೆ. ನಾನು ಗೋಡಂಬಿ ಹಾಕಿದ್ದೀನಿ. ಬೇಕು ಅಂದರೆ ಸ್ವಲ್ಪ ಹಸಿ ಕಾಳು ಹಾಕ್ಕೊಳ್ಳಿ, ಆಪ್ಷನ್ ನಿಮ್ಮದು, ಯಾವ್ದು ಬೇಕಾದ್ರೂ ಹಾಕೊಂಡು. ನೋಡಿ ಕಾಳು ಬೇರೆ ಇನ್ನೇ ಇದಕ್ಕೆ ಬೇಕು, ಅಡುಗೆ ಮಾಡಬೇಕು, ನಂಗೆ ಎಷ್ಟೊಂದು ಕೆಲಸ ಇದೆ. ಬೇಗ ಬೇಗ ಅಡುಗೆ ಮಾಡಿಬಿಡೋಣ. ಈಗ ನೋಡಿ ಸ್ವಲ್ಪ ಹುಳಿ ಕಿವುಚ್ಕೊಂಡಿದ್ದೀನಿ, ಹುಣ್ಸೆಹಣ್ಣು ಇದೇ ನೀರು ಹಾಕಿ ರುಬ್ಬಂತೀನಿ ನಾನು. ಹುಣ್ಸೆಹಣ್ಣು ಚೆನ್ನಾಗಿ ಕಿವುಚಿದ್ದೀನಿ, ಇದೇ ನೀರು ಹಾಕಿ ರುಬ್ಕೊಂತೀನಿ ಈಗ. ಹಾಯ್ ಫ್ರೆಂಡ್ಸ್, ಖಾರ ರುಬ್ಬಿದಾಗಿದೆ. ಈಗ ಮುದ್ದೆಗೆ ಮುದ್ದೆ ಮಾಡೋಣ. ನಾನು ಏನು ಮಾಡ್ತೀನಿ ಗೊತ್ತಾ, ಇದು ಯಾವ ಥರ ಮಾಡ್ತೀನಿ ಅಂತ ಒಂದ್ಸಲ ವಿಡಿಯೋ ಮಾಡ್ತೀನಿ. ಇದು ಸಿರಿಧಾನ್ಯಗಳು ಏನನ್ನ ಹಾಕಿ ಮಾಡ್ತೀನಿ, ಶುಗರ್ಗೆಲ್ಲ ಒಳ್ಳೆಯದು ಅಂತಂತ. ಇದಕ್ಕೆ ಮತ್ತು ರಾಗಿನೂ ಹಾಕ್ತೀನಿ. ನಾನು ಇದಕ್ಕೊಂದು ವಿಡಿಯೋ ಮಾಡಾಕ್ತೀನಿ ನಾಳೆ, ನೋಡಿ. ಶುಗರ್ ತುಂಬ ಒಳ್ಳೆಯದು.
ನೋಡಿ ಫ್ರೆಂಡ್ಸ್, ಖಾರ ರುಬ್ಬಿದಾಗಿದೆ, ಕಾಳು ಬೆಂದಿದೆ. ಬದನೆಕಾಯಿ ನೋಡೋಣ ಯಾವ ಥರ ಬೆಂದಿದೆ. ಓ, ಬದನೆಕಾಯಿನೂ ಬೆಂದ್ಬಿಟ್ಟಿದೆ. ಈಗ ಖಾರ ಹಾಕೋಣ, ಖಾರ ಹಾಕೋಣ. ಅವ್ನು ನೋಡಿ, ಈ ಕಡೆ ಮುದ್ದೆ ತೊಳಸಿಟ್ಟಿದ್ದೀನಿ. ನಾನು ಈ ಮುದ್ದೆ ಯಾವ ಥರ ಮಾಡ್ತೀನಿ ಅಂತ ನಿಮ್ಗೊಂದ್ಸಲ ವಿಡಿಯೋ ಮಾಡಿ ತೋರಿಸ್ತೀನಿ. ಶುಗರ್ ತುಂಬ ಒಳ್ಳೆಯದು. ನಾನು ಶುಗರ್ ಪೇಷಂಟೆ, ಅದಕ್ಕೆ. ಮುದ್ದೆ ಆಗಿದೆ ಫ್ರೆಂಡ್. ಈಗ ಮುದ್ದೆ ಕಟ್ಟಬೇಕು ನಾನು. ಈ ಕಡೆ ಸಾಂಬಾರು ಬೇಯ್ತಾ ಇದೆ. ಮನೇಲಿ ಬೇರೆ ಕೆಲಸ ಬರ್ತಾರೆ, ಬೇಗ ಮಾಡೋಣ. ನೋಡಿ ಫ್ರೆಂಡ್, ಮುದ್ದೆ ಕಟ್ತಾ ಇದ್ದೀನಿ. ಬೇಗ ಮಾಡಿ ಹೊಡಗೆ ಊಟಕ್ಕೆ ಇಕ್ಬೇಕು, ಬೈತಾರೆ ಇಲ್ಲಾಂದರೆ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಫ್ರೆಂಡ್. ಈ ಥರ ಮುದ್ದೆ ಮಾಡ್ಕೊಂಡು ಶುಗರ್ ಇರೋರು ಅಂತಲ್ಲ, ಎಲ್ಲರೂ ತಿನ್ಬೇಕು, ಎಲ್ಲರಿಗೂ ತುಂಬ ಒಳ್ಳೆಯದು. ಇರೋ ಫುಡ್ಡಲ್ಲಿ ಏನು ಶಕ್ತಿನಿಲ್ಲ. ಈ ಥರ ಎಲ್ಲ ಸಿರಿಧಾನ್ಯಗಳೆಲ್ಲ ಹಾಕಿ ಮಾಡಿದರೆ ಚೆನ್ನಾಗಿರುತ್ತೆ. ಒಗ್ಗರಣೆ ಇಟ್ಟಿದ್ದೀನಿ, ಸಾಸಿವೆ ಚಿಟ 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 ಅಂತೈತೆ. ಬೇಗ. ಕರಿಬೇವಿನ ಸೊಪ್ಪು ಹಾಕೋಣ, ಕರಿಬೇವಿನ ಸೊಪ್ಪು. ಸಾಂಬಾರು ರೆಡಿ ಆಗಿದೆ ನೋಡಿ ಹೇಗಿದೆ ಸಾಂಬಾರು, ಸೂಪರ್ ಆಗಿದೆ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಈ ಥರ ನಿಜವಾಗ್ಲೂ ಟ್ರೈ ಮಾಡಿ, ಸುಮ್ಮನೆ ವಿಡಿಯೋ ಮೇಲೆ ತಕ್ಕೋಬೇಡಿ. ನೋಡಿ ಒಂದ್ಸಲ ನೋಡಿದ್ರೇ ಗೊತ್ತಾಗೋದು ಯಾವುದೊಂದೂ ಅಷ್ಟೇ. ನೋಡಿ ಒಂದ್ಸಲ ನೋಡಿದ್ರೆ ಹೌದು ಚೆನ್ನಾಗಿದೆ ಅಂತಂತ ಅಂತೀರ. ನನಗೆ ಒಂದು ಕಮೆಂಟು ಲೈಕು ಕೊಡೋದು ಮಾತ್ರ ಮರಿಬೇಡಿ. ಈಗ ಒಗ್ಗರಣೆ ರೆಡಿಯಾಗಿದೆ, ಹಾಕೋಣ. ನೋಡಿ ಫ್ರೆಂಡ್ಸ್, ಸಾಂಬಾರು ಹೇಗಿದೆ ಅಂತ. ಕಲರ್ ನೋಡಿ, ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು. ನೋಡಿ, ಮುದ್ದೆಗೆ ಸಖತ್ತಾಗಿರ್ತದೆ. ಏನಿಲ್ಲ, ಹಾಕೊಂಡು ತಿಂತಾನೇ ಇರೋದೆ. ఎట్లుంది సాంబారు?
బాగుంది, బాగుంది, చక్కగా ఉంది.
ఫస్ట్ తిను.
తింటాను, చెప్పు నువ్వు అట్లే.
ఫస్ట్ తిను.
పులుసు పులుసు ఉంది. హలో.
బాగుందా?
బాగుంది, బాగుంది, చక్కగా ఉంది.